ಹೇಗೆ ಸಾಧ್ಯ?
ದೇಹತ್ಯಾಗ ಮಾಡಿ ಎಂಟುನೂರು ವರ್ಷ ಆದ್ರೂ ಆ ಶರೀರ ಕೊಳಿದೆ ಹೇಗಿದೆ?
ಹ್ಮ್. ಅಘೋರಿಗಳನ್ನ ಪವಾಡ ಪುರುಷರು ಅಂತ ಕರಿಬೋದಾ ಹೇಗೆ?
ನಮ್ಮಿಂದ ನಿಮಗೆ ಎನರ್ಜಿ ಪಾಸ್ ಆಗುತ್ತೆ, ಅದನ್ನ ಉಳಿಸ್ಕೋಬೇಕು. MAGIC ಮಾಡಿ ಕೊಡುವಂಥದ್ದೆಲ್ಲ ಪವಾಡ ಅಲ್ಲ. ನಾನಿವತ್ತು ಮಂತ್ರದೀಕ್ಷೆ ಕೊಟ್ಟೆ ಅಂದ್ರೆ ಇಷ್ಟು ಮಂಡಲ ಮಂತ್ರದೀಕ್ಷೆನೆ ಮಾಡ್ಬೇಕು ಅಂತಿರುತ್ತೆ. ಕೊಟ್ಟಿದ ತಕ್ಷಣ ಅವ್ರ ಅಘೋರಿ ಆಗಲ್ಲ. ಇಂದ ಬಾಂಬೆ, ದುಬೈ, ಡೆಲ್ಲಿ ಇಲ್ಲಿಗೆಲ್ಲ ನಾವು ರೇಸ್ನ ಪಾಸ್ ಮಾಡ್ತಾ ಇರ್ತೀವಿ, ಇಲ್ಲೇ ಕೂತಲ್ಲೇ.
ಕೂತಲ್ಲೇ ಮಾಡೋದು. ಆ, ಈಗ ನಿಮ್ಮ ಅಘೋರಿಗಳ ಉದ್ದೇಶ ಏನು? ಈಗ ಆ, ನೀವು ಬಂದ್ರಿ, ನಮ್ಮ ಸೌತಲ್ಲಿ ನಿಂತ್ಕೊಂಡು ಒಂದಿಷ್ಟು ಏನೋ ಒಂದು ಜನ ಜನಪರ ಕಲ್ಯಾಣ ಮಾಡಕ್ಕೆ ಹೊರಟಿದ್ದೀರಿ. ಸೊ ಉದ್ದೇಶ ಏನಿದೆ ಮುಂದಿನ ದಿನಗಳಲ್ಲಿ ಅಂತ?
ನಾನು ಈ ಮುಖ್ಯವಾಗಿ ತಗೊಂಡಿರೋದೇನು ಅಂತಂದರೆ, ಮೃತ್ಯುಂಜಯ ಆಗಿದ್ದೀನಿ, ಸಾಧನೆ ಮಾಡಿದ್ದೀನಿ.
ಹ್ಞೂ ಹಾಂ ಹಾಂ
ಅಂದರೆ ಸಾವನ್ನು ಗೆಲ್ಲುವುದು ಹೇಗೆ ಅಂತ.
ಓಕೆ.
ಈಗ ಈಗ ಹುಟ್ಟಿದ ಮೇಲೆ ಸಾಯಲೇಬೇಕು ಅನ್ನೋದೊಂದು ರೂಢಿ ಇದೆ.
ನಿಜ.
ನಾವು ಹೇಳೋದು ಸಾಯಬೇಡ ಅಂತ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಸಾಯ್ದಂಗಿರೋದು, ಅದನ್ನು ಹೆಂಗೆ ರಾತ್ರಿ ಸಾಧನೆ ಮಾಡೋದು ಅನ್ನೋದು ಒಂದು ಪ್ರಾಕ್ಟೀಸಸ್ ಕೊಡಬೇಕು ಅಂತ ಇದ್ದೀನಿ.
ಹ್ಞೂ
ಎಲ್ಲರಿಗೂ ಕೊಡ್ ಕೆಲವ್ರಿಗೆಲ್ಲ ಪ್ರಾಕ್ಟೀಸಸ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ಈಗ ನಮ್ಮ ರಾಘವೇಂದ್ರ ಸ್ವಾಮಿಗಳು ನಾನು ಏಳ್ನೂರ ವರ್ಷಗಳು ನಾನು ಇರ್ತೀನಿ ಅಂತ ಹೇಳಿದ್ರು.
ಹ್ಞೂ ವರ್ಷಗಳ ಹೇಳಿದರು.
ಈಗ ಬೃಂದಾವನದಲ್ಲಿ ಕೂತಿದ್ದಾರೆ, ಆದರೆ ಈಗಲೂ ಇದ್ದಾರೆ ಅವರು.
ಇವತ್ತಿಗೂ ಇದ್ದಾರೆ. ನಿಜ, ಇವತ್ತಿಗೂ ಪವಾಡಗಳು ನಡೀತಾ ಇರ್ತದೆ. ಎಸ್, ಪವಾಡಗಳು ನಡೀತಾನೆ ಇದೆ ರಾಯರದ್ದು.
ಹಾಂ, ಅವರ ಆತ್ಮ ಇನ್ನೂ ಹೋಗಿಲ್ಲ, ಅಲ್ಲೇ ಅವ್ರ ಶರೀರದಲ್ಲೇ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಅವರು ಸಂಚಾರದಲ್ಲೂ ಇದ್ದಾರೆ.
ಹ್ಞೂ ಹ್ಞೂ
ಸೊ ಇದು ಒಂದು ಈ ಸಾಧನೆ. ಈಗ ರಾಮಾನುಜಾಚಾರ್ಯರು ಅವರ ಶರೀರ ಈಗಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ಎಂಟುನೂರು ವರ್ಷ ಆದ್ರೂ ಅವ್ರ ಶರೀರ ಶ್ರೀರಂಗಮಲ್ಲಿ ಈಗಲೂ ಇದೆ.
ಓಕೆ.
ಸೊ ಅದು ಯಾವ ರೀತಿ ಅವ್ರ ಶರೀರ ಆಗಿದೆ, ಕೊಳಿದೆ. ಎಂಟುನೂರು ವರ್ಷ ದೇಹತ್ಯಾಗ ಮಾಡಿ ಎಂಟುನೂರು ವರ್ಷ ಆದರೂ ಆ ಶರೀರ ಕೊಳಿದೆ ಹೇಗಿದೆ ಅನ್ನೋದು ಒಂದು ಕ್ವಶನ್ ಮಾರ್ಕು.
ಹೇಗೆ ಸಾಧ್ಯ? ಹ್ಞೂ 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 ಹೌದು ಹೌದು.
ಸೊ ಈ ರೀತಿ ಸಾವನ್ನು ಗೆಲ್ಲೋದನ್ನು ಪ್ರಾಕ್ಟೀಸಸ್ನ ಮಾಡಬೇಕು ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ಸ್ಗಳು ಜಾಸ್ತಿ ಆಗ್ತಿದ್ದಾವೆ.
ನಿಜ.
ಈಗ ಹಾರ್ಟ್ ಅಟ್ಯಾಕ್ಸ್ಗಳು ಯಾಕೆ ಬರ್ತಿದ್ದಾವೆ, ಏನಕ್ಕೆ ಜನ ಬೇಗನೆ ಈಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹಾರ್ಟ್ ಅಟ್ಯಾಕ್ಸ್ ಆಗಿ ಹೋಗ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ತಡೆಗಟ್ಟೋದಕ್ಕೆ ಅವ್ರು ಏನೇನು ಮಾಡಬೇಕು ಸಾಧನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ನಾನೀಗ ಎಲ್ಲರಿಗೂ ಬೆಳಕಿಗೆ ತರಬೇಕು, ಹೇಳ್ಕೊಡ್ಬೇಕು ಅನ್ನೋದು ನನ್ನ ಆಸೆ ಇದೆ.
ಹ್ಞೂ ಒಟ್ಟು ಲೋಕ ಸಂಚಾರ ಮಾಡ್ತಾ ಇದ್ದೀರಿ.
ಮೇ ಮೇಯ್ನು ಆರೋಗ್ಯನ ಕಾಪಾಡಬೇಕು, ಎಲ್ರದ್ದು ಆರೋಗ್ಯ ಕಾಪಾಡೋದಕ್ಕೆ ಅವರಿಗೆ ಸಾಧನೆಗಳನ್ನ ಕೊಡಬೇಕು ಅನ್ನೋದು ನನ್ನ ಆಸೆ.
ಹ್ಞೂ
ಸೊ ಪ್ರತಿಯೊಬ್ಬರೂ ಮನೆಯಲ್ಲಿ ಎಷ್ಟೇ ಒತ್ತಡ ಇರಲಿ, ಅವ್ರಿಗೆ ಮನಸ್ಸಲ್ಲಿ ಎಷ್ಟೇ ಒತ್ತಡ ಇರಲಿ, ಅಟ್ಲೀಸ್ಟ್ ಅರ್ಧ ಗಂಟೆ ಆದ್ರೂ ಅವ್ರಿಗೋಸ್ಕರ ಮೀಸಲಾಗಿಟ್ಟಿರಬೇಕು ಜೀವ ಒಂದು ಪ್ರಾಕ್ಟೀಸ್ನ.
ಹ್ಞೂ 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 ಕರೆಕ್ಟ್. ಹಾಂ, ಹೌದು, ನಿಜ.
ಅವ್ರು ಕೂತ್ಕೊಂಡು ಸಾಧನೆ ಮಾಡಬೇಕು.
ಹ್ಞೂ ಹ್ಞೂ
ಅದು ಯೋಗ ಪದ್ಧತಿ ಎಲ್ಲ ಸಿಂಪಲ್ ಪ್ರಾಕ್ಟೀಸಸ್ ಅದೆಲ್ಲ.
ಹ್ಞೂ ಹ್ಞೂ
ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಅನುಷ್ಠಾನ ಮಾಡಬೇಕು, ನಾಮ ಜಪ ಮಾಡಬೇಕು.
ಹ್ಞೂ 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 ಹ್ಞೂ
ಇದನ್ನೆಲ್ಲ ಸಿಂಪಲಾಗಿ ತಿಳ್ಕೊಂಡು ಮಾಡಿದ್ರೆ ಸಾಕು, ಅವ್ರ ಆರೋಗ್ಯ ಕಾಪಾಡ್ಕೋಬೋದು.
ಹ್ಞೂ ಹ್ಞೂ
ಅದೇ ರೀತಿ ಆ ಮನೆ ವಾತಾವರಣನೂ ಕಾಪಾಡ್ಕೋಬೋದು,
ಇನ್ನೊಂದು, ಈ ಅಘೋರಿಗಳು ಹಿಂದೆ ಋಷಿಮುನಿಗಳ ಬಗ್ಗೆ ಮಾತಾಡಿದ್ವಿ. ಋಷಿಮುನಿಗಳು ಅವರು ಸಾಧಕರು, ಸಾಧು ಸಂತರು, ಪವಾಡ ಪುರುಷರು ಅಂತೆಲ್ಲ ಕರೆಯೋರು. ಅಘೋರಿಗಳನ್ನು ಪವಾಡ ಪುರುಷರು ಅಂತ ಕರಿಬೋದಾ ಹೇಗೆ?
ಕರಿಬೋದು.
ಹ್ಞೂ
ಈಗ ನಾವು ಮಾಡೋ ಅಂಥ ಕೊಡೋ ಅಂಥ ಒಂದು ಟ್ರೀಟ್ಮೆಂಟ್ಸ್ ಅಂದರೆ ಒಬ್ಬ ಸಾವನ್ನ, ಈಗ ಸಾವಲ್ಲಿ ಇದ್ದವ್ರನ್ನ ಸಾವು ಬರೋದನ್ನ ತಡೆಗಟ್ಟೋವಂಥದ್ದು ಒಂದು ಪ್ರಾಕ್ಟೀಸಸ್ ಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ಪವಾಡಗಳು.
ಹ್ಮ್
ಈಗ ಸುಮ್ಮನೆ ಕೆಲವು ಪವಾಡಗಳು ತೋರಿಸ್ತಾ ಇರ್ತಾರೆ, ಕೆಲವು ನೋಡ್ತಾ ಇರ್ತೀವಿ ನಾವು, ವಿಭೂತಿ ಬರ್ಸೋದು, ರುದ್ರಾಕ್ಷಿ ಕೊಡೋದು, ಏನೋ ಒಂದು ತೆಗೆದು ಹಿಂಗೆ ಕೊಡೋದು, ಅದೆಲ್ಲ ಯಕ್ಷಿಣಿ ವಿದ್ಯೆ.
ಕರೆಕ್ಟ್. ಹ್ಮ್ ಬರ್ಸೋದು ಅದಲ್ಲ. ಹಾಂ, MAGIC.
ಅದರಿಂದ ಯಾರಿಗೂ ಉಪಯೋಗ ಆಗತ್ತೆ ಅನ್ನೋದು ಇಲ್ಲ. ಏನೋ ಅಘೋರಿಗಳ ಕೈಯಿಂದ ಸಿಕ್ತು, ನಾವು ಇಟ್ಕೋತೀವಿ ಅಂತ ಸಮಾಧಾನ ಇರುತ್ತೆ.
ಹ್ಮ್ ಹ್ಮ್
ಬಟ್ ಶಕ್ತಿ ಅನ್ನೋದು ನಾವು ಮಾಡೋ ಅನುಷ್ಠಾನದಲ್ಲಿರುತ್ತೆ.
ಹ್ಮ್ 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 ಕರೆಕ್ಟ್.
ನಾವು ಹೇಳೋದು, ನಾನು ನಿಮ್ಗೆ ಏನಾದರೂ ಒಂದು ಕೊಟ್ಟೆ ಅಂತ ಇಟ್ಕೊಳ್ಳಿ, ಒಂದು ಮಂತ್ರ ಯಾವುದಾದ್ರೂ ಒಂದು ಶಕ್ತಿ ಏನೋ ಒಂದು ಕೊಟ್ಟರೆ ನೀವು ಅನುಷ್ಠಾನ ಮಾಡಬೇಕು ಮೇಯ್ನು.
ಹ್ಮ್ ಹ್ಮ್ ಮಾಡಬೇಕು. ಕರೆಕ್ಟ್
ಯಾ ಅಘೋರಿಗಳು ಕೊಟ್ರಪ್ಪ ನಾವು ಇಟ್ಕೊಂಡಿದ್ದೀವಿ ಆಗ್ಬಿಡುತ್ತೆ, ನಾವು ಸವಸ್ಬೇಕು. ನಾವು ನಾವು ಕಷ್ಟಪಟ್ಟು ಸಾಧನೆನ ಮಾಡಿದ್ರೆ ಮಾತ್ರ ಆ ಶಕ್ತಿ ಸಿಗುತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ನಮ್ಮಿಂದ ನಿಮಗೆ ಎನರ್ಜಿ ಪಾಸ್ ಆಗುತ್ತೆ, ಅದನ್ನು ಉಳಿಸ್ಕೋಬೇಕು.
ಹ್ಮ್ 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 ಉಳಿಸ್ಕೋಬೇಕು. ಹಾಂ ಹಾಂ ಹಾಂ
ಹಾಂ, ಅದು ಮಾಡೋದು ಪವಾಡಗಳನ್ನ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಪವಾಡಗಳಲ್ಲ, MAGIC ಮಾಡಿ ಕೊಡೋ ಅಂಥದ್ದೆಲ್ಲ ಪವಾಡ ಅಲ್ಲ.
ಕರೆಕ್ಟ್. ಪವಾಡ ಪುರುಷ ಅವರು, ಅವ್ರು ಪವಾಡ ಪುರುಷರು ಅಲ್ವಾ?
ಹ್ಞೂ ಪುರುಷರಾಗಿರ್ತಾರೆ. ಅದೇ ಅದೆಲ್ಲ ಯಕ್ಷಿಣಿ ವಿದ್ಯೆ, ಅದು ಯಾರು ಬೇಕಾದರೂ ಕಲಿಬೋದು, ಮಾಡ್ಬೋದು.
ಹ್ಮ್ ಎಸ್, ಕಲಿಬೋದು. ಕರೆಕ್ಟ್.
ಅದರಲ್ಲಿ ಶಕ್ತಿ ಹಾಂ ಸಾಧನೆ ಕಷ್ಟ.
ಆದರೆ ಈ ಸಾಧನೆ ಮಾಡೋದು ಬೇಡ, ತಪಸ್ಸು ಮಾಡಿ ಕಠಿಣವಾಗಿ ವಿದ್ಯೆ ಕಲಿತು ಮಾಡೋದಿದೆಯಲ್ಲ ಅದು.
ಹ್ಞೂ
ಈಗ ನಿಮ್ಮ ಗುರುಗಳು ಎಷ್ಟು ವರ್ಷಗಳಿಂದ ನೀವು ನೋಡ್ದಂಗೆ ಅವ್ರು ಎಷ್ಟು ವರ್ಷ ಸಾಧನೆ ಮಾಡ್ಕೊಂಬಂದಿದ್ದಾರೆ, ಅವರ ಪವಾಡಗಳ ಬಗ್ಗೆ ಹೇಳೋದಾದರೆ?
ಈಗ ನನಗೆ ಅಘೋರ ಮೊದಲು ಇದು ಕೊಟ್ಟಿದ್ದು ದೀಕ್ಷಾ ಮಾಡಿದ್ದು ಗುರುಗಳು.
ಹ್ಞೂ
ಸೊ ಅವರು ನಾವು ನೋಡೇ ಇಲ್ಲ ಆ ಥರ ಗುರುಗಳನ್ನ, ಇದುವರೆಗೂ ನಾನು ನೋಡೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ದೇಹ ತ್ಯಾಗ ಮಾಡಿದ್ದಾರೆ.
ಹ್ಞೂ
ಸೊ ಇದುವರೆಗೂ ನಾನು ಅಂಥವ್ರನ್ನ ನೋಡಿಲ್ಲ, ಅವರೇ ಪ್ರ ಫಸ್ಟ್ ಗುರುಗಳು ಅಂತ ಇದ್ದಿದ್ದು.
ಹ್ಞೂ ಹಾಂ ಹಾಂ
ಅದ ನಂತರ ನನಗೆ ಈ ಅಘೋರಿಸಮ್ನಲ್ಲಿ ಒಬ್ಬರು ಗುರುಗಳು ಕೊಟ್ಟರು ಶಕ್ತಿ ಸಾಧನೆಗಳನ್ನ.
ಹ್ಞೂ
ಸೊ ಅವ್ರದ್ದು ಅವರು ಒಂದು ರೀತಿ ಸಾಧನೆ ಇತ್ತು.
ಹ್ಞೂ
ಆಮೇಲೆ ಕಾಶಿನಲ್ಲಿ ನನಗೆ ಕೊಟ್ಟಂಥ ಗುರುಗಳಿಗೆ ಒಂದು ನೂರ ಇಪ್ಪತ್ತೈದು ನೂರ ಮೂವತ್ತೈದು ವರ್ಷ ಅವರಿಗೆ.
ಹ್ಞೂ
ಸೊ ಅವರೂ ಸಹ ನಾವು ಈಗ ಶಕ್ತಿನ ನಮಗೆ ಪ್ರಾಕ್ಟೀಸಸ್ನ ಕೊಟ್ಟು ವಿದ್ಯೆನ ನಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳಿಬಿಟ್ಟು ಅವರು ಹೊರ್ಟೋಗ್ತಾರೆ, ಸಿಗಲ್ಲ ನಮ್ಮ ಕೈಗೆ.
ಹ್ಞೂ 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 ಹ್ಞೂ
ನಾವಾಗ ನಾವು ಕೂತ್ಕೊಂಡು ಸಾಧನೆ ಮಾಡ್ತಾ ಇರಬೇಕಾಗತ್ತೆ.
ಮಾಡ್ತಾ ಇರಬೇಕು. ಹಾಂ ಹಾಂ
ಸೊ ಯಾವಾಗ ನಮಗೆ ಡೌಟ್ಸ್ಗಳಿರ್ತವೆ, ನಮಗೆ ಏನಾದರೂ ಹೇಳ್ಬೇಕು ಕೇಳಬೇಕು ಅಂತ ಇರುತ್ತೆ, ಆಗ ನಾವು ಅವ್ರ ಹತ್ರ ಹೋಗ್ತೀವಿ.
ಹ್ಞೂ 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 ಹ್ಞೂ
ಈಗ ನಮಗೆ ಶಿಕ್ಷಾ ಗುರು ಅಂತ ನಮಗೆ ಅಘೋರ ಗುರು ಶಿಕ್ಷಾ ಗುರು ಇದ್ದರು. ಸೊ ಅವರು ಭಗವಾನ್ ಆದೇಶ್ ನಾಥ್ ಗುರೂಜಿ. ಸೊ ಅವರು ನಮಗೆ ಶಿಕ್ಷಾ ಗುರು. ಶಿಕ್ಷಾ ಗುರು ಅಂದರೆ ಶಿಕ್ಷಣ ಹೇಳ್ಕೊಡೋ ಅಂಥವ್ರು ಅಂತ.
ಶಿಕ್ಷಣ ಗುರು.
ಸೊ ನಮ್ಗೆ ಯಾವ್ಯಾವುದು ಪ್ರಾಕ್ಟೀಸಸ್ನ ಯಾವ್ಯಾವ ಸಮಯದಲ್ಲಿ ಕೊಡಬೇಕು ಅಂತ ಇರುತ್ತೆ, ಅದನ್ನು ಹೇಳ್ಬಿಟ್ಟು ಪ್ರಾಕ್ಟೀಸಿಗೆ ಮಾಡೋದಕ್ಕೆ ಬಿಡ್ತಾರೆ.
ಹ್ಞೂ
ಈಗ ನಾನು ನಮ್ಮ ಶಿಷ್ಯರಿಗೆಲ್ಲ ಅದೇ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ
ನಾನಿವತ್ತು ಮಂತ್ರದೀಕ್ಷೆ ಕೊಟ್ಟೆ ಅಂದರೆ ಇಷ್ಟು ಮಂಡಲ ಮಂತ್ರದೀಕ್ಷೆನೇ ಮಾಡಬೇಕು ಅಂತಿರುತ್ತೆ.
ಹ್ಞೂ ಹ್ಞೂ
ಕೊಟ್ಟಿದ ತಕ್ಷಣ ಅವ್ರು ಅಘೋರಿ ಆಗಲ್ಲ.
ಹ್ಞೂ ಹ್ಞೂ ಹ್ಮ್ ಹ್ಮ್
ಮೊದಲೆಲ್ಲ ಗುರುಕುಲದ ಪದ್ಧತಿ ಇದ್ದಾಗ ಓಂ ಅಂತ ಹೇಳಿಸ್ಕೊಳ್ಳೋಕೆ ಮೂರು ವರ್ಷ ಸಾಧನೆ ಮಾಡಬೇಕಿತ್ತು ಗುರು ಜೊತೆ.
ಹ್ಮ್ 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 ಹ್ಮ್
ಮೂರು ವರ್ಷ ಅವ್ರ ಸೇವೆ ಮಾಡಿದ್ರೆ ಓಂ ಅಂತ ಹೇಳ್ಕೊಡೋರು.
ಹೇಳ್ಕೊಡೋರು.
ಹನ್ನೆರಡು ವರ್ಷ ಗುರು ಸೇವೆ ಮಾಡಿದ್ರೆ ಒಂದು ವಿದ್ಯೆ ಕೊಡೋರು.
ಹ್ಮ್ ಹ್ಮ್ ಹ್ಮ್
ಇವಾಗಿನ ಕಾಲದ ಪ್ರಕಾರ ಅಷ್ಟುವರೆಗೂ ಕಾಯ್ಸೋಕ್ಕಾಗಲ್ಲ ನಾವು.
ಹ್ಮ್ ಹ್ಮ್
ಯಾಕಂದರೆ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಬೇಕೇ ಬೇಕಾಗುತ್ತೆ ಸಹಾಯ.
ನಿಜ ನಿಜ ಹೌದು.
ಸೊ ಅದನ್ನು ನಾವು ಅಷ್ಟು ವರ್ಷ ಕಾಯಿಸ್ತಾ ಕೂತ್ಕೊಂಡ್ರೆ ಅಷ್ಟರಲ್ಲಿ ಅವ್ರ ಕಥೆನೇ ಮುಗ್ದೋಗಿರುತ್ತೆ.
ಹ್ಮ್ ಮುಗಿದೋಗಿರುತ್ತೆ, ಕರೆಕ್ಟ್.
ಅದಕ್ಕೋಸ್ಕರ ನಾನು ಅವರಿಗೆ ಮೊದಲು ಮಂತ್ರದೀಕ್ಷೆ, ಭಸ್ಮ ದೀಕ್ಷೆ, ಈ ಥರ ದೀಕ್ಷೆಗಳನ್ನ ಪ್ರಾರಂಭ ಮಾಡ್ತೀವಿ.
ಹ್ಮ್ ಹ್ಮ್
ಅದನ್ನು ಇಷ್ಟು ಮಂಡಲ ಅಂತ ಪ್ರಾಕ್ಟೀಸ್ ಮಾಡಿ ಅದನ್ನು ಚೆಕ್ ಮಾಡ್ತೀವಿ, ಆಗಿದೆಯಾ ಇಲ್ವಾ ಇವರಿಗೆ ಅಂತ.
ಹ್ಮ್ ಇಲ್ವಾ ಅಂಥೇಳಿ
ಅದೇ ರೀತಿ ನಮ್ಮ ಗುರುಗಳು ನಮ್ಮನ್ನು ತುಂಬ ಪರೀಕ್ಷೆ ಮಾಡಿದ್ರು, ತುಂಬ ಕಠಿಣವಾದ ಪರೀಕ್ಷೆಗಳನ್ನೇ ಮಾಡಿದ್ರು.
ಪರೀಕ್ಷೆ ಮಾಡಿದ್ರು. ಹಾಂ, ಹ್ಞೂ
ಈಗ ನಾನು ನನ್ನ ಶಿಷ್ಯರಿಗೆ ಯಾರಿಗೂ ಅಷ್ಟು ಕಠಿಣವಾದ ಕೊಡಲ್ಲ, ನಾನು ಅನುಭವಿಸಿದ್ದೆ ಸಾಕು ಅಂತ.
ಸುಲಭ. ಹ್ಞೂ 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 ಟಫ್ ಎಕ್ಸಾಮ್ ನಿಮಗೆ ಕೊಟ್ಟಿದ್ದು.
ಟಫ್ ಎಕ್ಸಾಮ್ ಇತ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಕೂತಿರೋರು ಫೋನ್ ಮಾಡಿಬಿಡೋರು, ಇಲ್ಲ ಏನಾದರೂ ಒಂದು ಅಲ್ಲಿಂದ ನಮ್ಗೆ ಹೇಳ್ಬಿಡೋರು, ನಾನು ಇಲ್ಲಿ ಇಲ್ಲಿದ್ದೀನಿ, ಇಲ್ಲಿ ಏನೋ ಒಂದು ನಡೀತಾ ಇದೆ, ಏನು ಅಂತ ಮಾಡು, ಸರಿ ಮಾಡು, ಹೇಳು.
ಹ್ಞೂ ಓ, ಕೂತ್ಕೊಂಡೇ ಮಾಡೋಂಥ ಶಕ್ತಿ ಇರುತ್ತೆ.
ಅಯ್ಯೋ ಇಲ್ಲಿಂದನೇ ಮಾಡಬೇಕು. ಈಗ ನಾನು ಅದೇ ಡಿಸ್ಟೆನ್ಸ್ ಪ್ರಾಕ್ಟೀಸಸ್ ಏನಿತ್ತು ಅದನ್ನೇ ಡಿಸ್ಟೆನ್ಸ್ ಹೀಲಿಂಗ್ ಅಂತ ಮಾಡ್ತೀನಿ ನಾನು.
ಹಾಂ
ಇಲ್ಲಿಂದ ಬಾಂಬೆ, ದುಬೈ, ಡೆಲ್ಲಿ ಇಲ್ಲಿಗೆಲ್ಲ ನಾವು ರೇಸ್ನ ಪಾಸ್ ಮಾಡ್ತಾ ಇರ್ತೀವಿ.
ಹ್ಞೂ ಕೂತಲ್ಲೇ ಮಾಡೋದು.
ಇಲ್ಲೇ ಕೂತಲ್ಲೇ ಕೂತಲ್ಲಿ ದೂರ ಇರುವಂಥ ಡಿಸ್ಟೆನ್ಸ್ ಇರೋರಿಗೆಲ್ಲರಿಗೂ ನಾವು ಪ್ರಾಕ್ಟೀಸಸ್ ಮಾಡಿಸಿ ಮತ್ತು ಅವ್ರಿಗೆ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾಯಿದ್ದೀವಿ.
ಓ ಹ್ಞೂ ಓಕೆ.
ಇದನ್ನು ತುಂಬ ಈ ಥರ ತುಂಬ ಕಠಿಣವಾದ ಪರೀಕ್ಷೆ ಕೊಡೋರು. ಸೊ ಈಗ ನಾನು ಯಾಕಂದರೆ ಇವಾಗಿನ ಸೊಸೈಟಿ ಪ್ರಕಾರ ಮಕ್ಕಳುಗಳು ತುಂಬ ಧೈರ್ಯ ಕಡಿಮೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಅವ್ರಿಗೆ ನಮ್ಮ ರೀತಿ ಪ್ರಕಾರ ಅವ್ರಿಗೆ ಇಲ್ಲಿಗೆ ಅನುಕೂಲ ಆಗೋಂಗೆ ಪ್ರಾಕ್ಟೀಸ್ ಕೊಡ್ತಾಯಿದ್ದೀವಿ.
ಕೊಡ್ತಾಯಿದ್ದೀರಿ. ಓಕೆ. ಈಗ ಇದೆಲ್ಲ ಮುಗಿದ್ಮೇಲೆ ಮತ್ತೆ ಮಾತಾಜಿ ಯಾವ ಕಡೆ ಹೋಗ್ತಾರೆ? ಜಾಸ್ತಿ ಇದ್ದಿದ್ದಲ್ಲಿ ಉಜ್ಜಯಿನಿ, ಕಾಶಿ.
ಹಾಂ ಹೌದು, ನಮ್ಮದು ಸ್ಮ ಸ್ಮಶಾನ ಬಂದು ಕಾಶಿ, ಮಹಾಸ್ಮಶಾನ ಉಜ್ಜಯಿನಿ.
ಹ್ಞೂ ಉಜ್ಜಯಿನಿ. ಹಾಂ
ಉಜ್ಜಯಿನಿ ಮಹಾಸ್ಮಶಾನ ಆಗಿರುತ್ತೆ.
ಹ್ಞೂ
ಮಹಾಕಾಳ, ಭೈರವ, ಕಾಲಭೈರವ, ಮಹಾಕಾಳ ಅಲ್ಲಿ ಇರ್ತೀವಿ.
ಹ್ಞೂ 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 ಹ್ಞೂ
ಸ್ವಲ್ಪ ದಿನ ಉಜ್ಜಯಿನಿ, ಸ್ವಲ್ಪ ದಿನ ಕಾಶಿ, ಮತ್ತು ಸ್ವಲ್ಪ ದಿನ ನಾಸಿಕ್, ತ್ರಯಂಬಕೇಶ್ವರ.
ಹ್ಞೂ
ಈ ರೀತಿ ನಾವು ಕೆಲವು ನಮ್ಮ ಮನಸ್ಸಿಗೆ ಸಾಧನೆಗೆ ಎಲ್ಲಿ ಕೂತ್ಕೋಬೇಕು ಅಂತ ಅನಿಸುತ್ತೆ ಅಲ್ಲಿಗೆ ಹೊರಟುಬಿಡ್ತೀವಿ.
ಹ್ಞೂ ನಿಮ್ಮ ಮನಸ್ಸು ಬಂದಂಗೆ ಹೋಗ್ಬಿಡ್ತೀರಿ. ನಿಮಗೆ ಅಗರ್ಭನಾಥ್ ಅಘೋರ್ ಭೈರವಿ ಅಂತ ನಾಮಕರಣ ಮಾಡಿದ್ದು ಯಾರು ಅಂತ?
ನನಗೆ ಇದು ಅಗರ್ಭನಾಥ್ ಅಘೋರ್ ಭೈರವಿ ಮೊದಲು ಭೈರವಿ ಚಂಡ ಈ ಸಾಧನೆಗಳಲ್ಲಿ ಐದು ನಾ ಹೆಸರು ಸ ದೀಕ್ಷೆ ಬಂತು ನನಗೆ.
ದೀಕ್ಷೆ ಬಂತು. ಹಾಂ
ಫಸ್ಟು ದೀಕ್ಷೆ ನಾಗಭೈರವಿ ಅಂತ ಬಂತು.
ಹ್ಞೂ ಹ್ಞೂ
ಅಂದರೆ ಆವಾಗ ನಾಗಸಾಧು ಯೋಗಿ ಅಖಾಡ, ಅವಧೂತ್ ಬೇಷ್ ನಮ್ಮದು ಗೋರಖ್ಪುರ ಯೋಗಿ ಆದಿತ್ಯನಾಥ್ ಜಿ ಅಖಾಡ ಬಂದಾಗ ನಾ ಅಲ್ಲಿದ್ದಾಗ ನಾಗಭೈರವಿ ಅಂತ ಬಂತು.
ಹ್ಞೂ ಗೋರಖ್ಪುರ. ಹ್ಞೂ ಹ್ಞೂ
ಕೆಲವು ವರ್ಷಗಳ ಕಾಲ ನಾಗಭೈರವಿ ದೀಕ್ಷೆಯಾಗಿ ನಾಗಭೈರವಿ ಸಾಧನೆ ಮಾಡ್ತಾ ಬಂದೆ. ನಾಗಭೈರವಿ ಆದಮೇಲೆ ರಾಜೇಶ್ನಾಥ್ ಅಘೋರಿ ಅವರು ಚಂಡಿನಾಥ್ ಅಂತ ಕೊಟ್ಟರು.
ಹ್ಞೂ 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 ಹ್ಞೂ
ಆವಾಗ ಕೆಲವು ಪ್ರಾಕ್ಟೀಸಸ್ಗಳು ಬರುತ್ತವೆ.
ಓಕೆ.
ಸೊ ಅದಾದ ಮೇಲೆ ನನಗೆ ದೀಕ್ಷೆಗಳದ್ದು ಇದೆ ನಾಮಗಳು ಯಾವ ರೀತಿ ಗುರುಗಳು ಶಿಕ್ಷೆ ಕೊಡ್ತಾ ಬರ್ತಾರೆ ಶಿಕ್ಷಣ, ಆ ರೀತಿ ನಾಮಗಳು ಚೇಂಜ್ ಮಾಡ್ತಾ ಬರ್ತಾರೆ.
ಹ್ಞೂ
ಸೊ ಆಮೇಲೆ ನಮಗೊಬ್ಬರು ಅಘೋರಿ ಬಾಬಾ, ಸಾಗರ್ ಅಘೋರಿ ಬಾಬಾ ಇದ್ದರು, ಅವರು ಭೈರವಿ ಮಾಡಿದ್ರು, ಭೈರವಿ ಸಾಧನೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಭೈರವಿ ಸಾಧನೆ ಎಲ್ಲ ಆದಮೇಲೆ ಆದೇಶ್ನಾಥ್ ಗುರೂಜಿ ಅವರ ಒಂದು ಇದ್ರ ಪ್ರಕಾರ ನನಗೆ ಇವರು ಪಂಜಾಬ್ ರಾಜನಾಥ್ ಅಘೋರಿ ಅವರು ಅಗರ್ಭನಾಥ್ ಅಘೋರಿ ಅಂತ ಹೆಸರು ಕೊಟ್ಟರು.
ಹ್ಮ್. ಹೆಸರು ಕೊಟ್ಟರು. ಹ್ಮ್ ಹ್ಮ್.
ಈ ರೀತಿ ಒಬ್ಬೊಬ್ಬರು ಒಂದೊಂದು ಹೆಸರು ಕೊಡ್ತಾ ಬಂದರು.
ಹ್ಮ್.
ಕೊನೆಗೆ ಲಾಸ್ಟು ನಮ್ಮ ಯೋಗಿ ಆದಿತ್ಯನಾಥ್ಜಿ ನನ್ನ ಅಗರ್ಭನಾಥ್ ಅಘೋರ್ ಭೈರವಿ ಅಂತ,
ಹ್ಮ್. ಈಗ ಯೋಗಿ ಆದಿತ್ಯನಾಥ್ ಅಂದರೆ
ಅವರು ನಮಗೆ ಪೀಠದ ಗುರುಗಳು, ಪಿತಾಮಹ.
ಸಿ ಎಂ ಆಗಿರೋರು.
ಹ್ಞೂ
ಓಕೆ ಓಕೆ. ಓ, ನೀವೆಲ್ಲ ಸಮ್ಮೇಳನ ಸೇರ್ತಾ ಇರ್ತೀರ ಅವಾಗವಾಗ?
ಸೇರ್ತೀವಿ. ಯಾಕೆಂದರೆ ಗೋರಖ್ಪುರ ತಗೊಂಡಿರೋದ್ರಿಂದ ನಾವು ಗೋರಖ್ಪುರದ ಪೀಠಾಧಿಪತಿ ಯೋಗಿ ಆದಿತ್ಯನಾಥ್ಜಿ, ಸೊ ಅವರು ಅಲ್ಲಿ ನಾವೆಲ್ಲರೂ ಅಖಾಡ ಅಲ್ಲಿ ಸೇರ್ತೀವಿ.
ಹಾಂ. ಹ್ಮ್ ಹ್ಮ್. ಹ್ಮ್ ಹ್ಮ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.